Hi everyone, welcome back to Samruddhi Creation. ನಾನು ನಿಹಾರಿಕಾ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದರೆ, ಫೇಸಲ್ಲಿ ಇರುವಂತಹ ಟ್ಯಾನ್ನ ಹೇಗೆ ರಿಮೂವ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗಾದರೆ ಲೇಟ್ ಮಾಡದೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಲ್ವಾ? ಟ್ಯಾನ್ ಅನ್ನೋದು ಫೇಸಲ್ಲೇ ಆಗಿರ್ಬೋದು, ಹ್ಯಾಂಡ್ಸಲ್ಲೇ ಆಗಿರ್ಬೋದು, ಹಾಗೆ ಬಾಡಿಯಲ್ಲಿ ಇರುವಂತಹ ಯಾವುದೇ ಒಂದು ಪಾರ್ಟಲ್ಲಾಗಿರ್ಬೋದು, ಟ್ಯಾನ್ ಹೋಗೋದು ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ. ಸೊ ಟ್ಯಾನ್ ಇರೋದ್ರಿಂದ ಯಾವುದೇ ರೀತಿಯ ಡ್ರೆಸ್ ಹಾಕೋಕ್ಕಾಗಿರ್ಬೋದು ಮುಜುಗರ ಆಗತ್ತೆ. ಹಾಗೆ ಏನಪ್ಪ ಅಂತಂದರೆ ಫೇಸಲ್ಲೂ ಕೂಡ ಟ್ಯಾನ್ ಆಗತ್ತೆ. ಅದು ಬಿಸಿಲಲ್ಲಿ ಓಡಾಡೋದ್ರಿಂದ ಟ್ಯಾನ್ ಆಗತ್ತೆ ಅಥವಾ ಮನೇಲಿದ್ದರೆ ಟ್ಯಾನ್ ಆಗಲ್ಲ ಅಂತಲ್ಲ, ಲೈಟಿಂಗ್ಸಿಗೂ ಕೂಡ ಟ್ಯಾನ್ ಆಗತ್ತೆ. ಹಾಗೆಯೇ ಬಿಸಿಲಲ್ಲಿ ಓಡಾಡೋದ್ರಿಂದನೂ ಟ್ಯಾನ್ ಆಗತ್ತೆ, ಮನೇಲಿ ಇರೋರಿಗೂ ಕೂಡ ಟ್ಯಾನ್ ಆಗತ್ತೆ. ಸೊ ಹಾಗಿದ್ರೆ ಏನು ಮಾಡಬೇಕು ಅಂದರೆ, ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ಫೇಸಲ್ಲಿರೋ ಟ್ಯಾನ್ ಆಗಿರ್ಬೋದು, ಬಾಡಿಯ ಯಾವುದೇ ಒಂದು ಪಾರ್ಟಲ್ಲಿರುವಂಥ ಟ್ಯಾನ್ ಆಗಿರ್ಬೋದು, ಎಲ್ಲದನ್ನು ಕೂಡ ಈಸಿಯಾಗಿ ರಿಮೂವ್ ಮಾಡ್ಬೋದು. ಸೊ ಇದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತು ನಾನು ಎವ್ರಿ ಯೂತ್ ನ್ಯಾಚುರಲ್ ಒಂದು ಫೇಸ್ ಸ್ಕ್ರಬ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಸ್ಕ್ರಬ್ ಬಂದ್ಬಿಟ್ಟು ಟ್ಯಾನ್ ರಿಮೂವರ್ ಸ್ಕ್ರಬ್ ಆಗಿದೆ. ಸೊ ಇದು ಬಂದು ಚಾಕ್ಲೇಟ್ ಅಂಡ್ ಚೆರ್ರಿ ಸ್ಕ್ರಬ್ ಆಗಿದೆ, ಅಂದರೆ ಚಾಕ್ಲೇಟ್ ಮತ್ತೆ ಚೆರ್ರಿ ಆಗಿದೆ. ಸೊ ಇದರಲ್ಲಿ ಕೊಟ್ಟಿದ್ದಾರೆ visible result first from use ಅಂತೇಳಿ, ಅಂದರೆ ಫಸ್ಟ್ ಟೈಮ್ ನೀವೇನು ಯೂಸ್ ಮಾಡ್ತೀರೋ ಅವಾಗೆ ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನ ನಾನು ಆಲ್ಮೋಸ್ಟ್ ತುಂಬ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಫೇಸಲ್ಲಿ ಇರುವಂತಹ ಯಾವುದೇ ಟ್ಯಾನ್ ಆಗಿರ್ಬೋದು, ಹಾಗೆ ಏನು ಅಂತಂದರೆ ಡಾಟ್ ಸ್ಪಾಟ್ ಆಗಿರ್ಬೋದು, ಮತ್ತು ಏನು ಅಂದರೆ ಪಿಂಪಲ್ಸ್ ಆಗಿರತ್ತೆ, ಆ ಪಿಂಪಲ್ಸ್ ಇರುವಂತಹ ಮಾರ್ಕ್ ಆಗಿರ್ಬೋದು, ಹಾಗೆ ಏನು ಅಂತಂದರೆ ಪಿಂಪಲ್ಸ್ ಆದಾಗ ಕೆಲವೊಂದು ಮಾರ್ಕ್ ಏನಾಗುತ್ತೆ ಲಾಂಗ್ ಟೈಮ್ ಹಾಗೆ ಉಳಿಯತ್ತೆ. ಸೊ ಈ ಒಂದು ಸ್ಕ್ರಬ್ನ ಯೂಸ್ ಮಾಡೋದ್ರಿಂದ ನನಗೆ ಅದೆಲ್ಲ ಕಂಪ್ಲೀಟಾಗಿ ರಿಮೂವ್ ಆಗಿದೆ. ನೋಡಿ, ಫೇಸ್ ನೋಡಿದರೆ ಗೊತ್ತಾಗತ್ತೆ ಎಷ್ಟು ಕ್ಲಿಯರ್ ಆಗಿದೆ ಅಂತೇಳಿ. ನಾನು ಯಾವುದೇ ಥರದ ಈ ಒಂದು ವಿಡಿಯೋದಲ್ಲಿ ನಾನು ಮೇಕಪ್ ಮಾಡಿಲ್ಲ. ಇದು ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಯೂಸ್ ಆಗತ್ತೆ, ಹಾಗೆ ಸೂಟ್ ಆಗತ್ತೆ. ಇದರಲ್ಲಿ ಪ್ಯಾರಾಬಿನ್ ಫ್ರೀ ಅಂತ ಕೂಡ ಇದೆ. ಸೊ ಯಾವುದೇ ರೀತಿಯ ಎಫೆಕ್ಟ್ ಆಗೋದಿಲ್ಲ. ಇದು ಬಂದ್ಬಿಟ್ಟು ಫಿಫ್ಟಿ ಗ್ರಾಮ್ ಇದೆ, ಮತ್ತೆ ಪ್ರೈಸ್ ಕೂಡ ತುಂಬಾನೇ ಕಮ್ಮಿ ಇದೆ, ಒನ್ ಟೆನ್ ರುಪೀಸ್ ಇದೆ ಇದರ ಪ್ರೈಸು ಬಿಟ್ಟು. ಸೊ ಈ ಒಂದು ಪ್ರಾಡಕ್ಟ್ನ ನೀವು ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ಗುಡ್ ರಿಸಲ್ಟ್ ಸಿಗತ್ತೆ. ಸೊ ಇದನ್ನ ಹೇಗೆ ಯೂಸ್ ಮಾಡೋದು ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಫಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರೆ, ಸ್ಕ್ರಬ್ ಮಾಡೋ ಬಿಫೋರ್ ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಫೇಸ್ನ ಕ್ಲೆನ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಇವಾಗ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ, ಆಯುರ್ ಅವರ ಅಂದ್ರೆ ಆಯುರ್ ಬ್ರ್ಯಾಂಡ್ ಅವರ ಆಯುರ್ ಹರ್ಬಲ್ ಡೀಪ್ ಕ್ಲೆನ್ಸಿಂಗ್ ಮಿಲ್ಕ್ನ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ವಿತ್ ಆಲೋವೇರಾ ಆಲೋವೇರಾದಿಂದ ಮಾಡಿರುವಂತಹ ಒಂದು ಪ್ರಾಡಕ್ಟ್ ಆಗಿದೆ ಈ ಒಂದು ಕ್ಲೆನ್ಸಿಂಗ್ ಮಿಲ್ಕು. ಇದು ಆಲ್ ಸ್ಕಿನ್ ಟೈಪ್ಸ್ ಅವ್ರಿಗೂ ಸೂಟ್ ಆಗುತ್ತೆ, ಅಂದ್ರೆ ಎಲ್ಲಾ ತರದ ಸ್ಕಿನ್ ಟೈಪ್ ಅವ್ರಿಗೂ ಇದು ಸೂಟ್ ಆಗುತ್ತೆ. ಇದು ಒಂದು ಬೆಸ್ಟ್ ಬ್ರ್ಯಾಂಡ್ ಇದು. ಸೊ ತುಂಬಾ ವರ್ಷದಿಂದ ನಾನು ಯೂಸ್ ಮಾಡ್ತಿದ್ದೀನಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಿಲ್ಲ, ಹಾಗೇನೆ ಸಿಕ್ಕಾಪಟ್ಟೆ ಯೂಸ್ ಆಗಿದೆ. ಸೊ ಇದನ್ನ ನಾನು ಏನ್ ಮಾಡ್ತೀನಿ ಅಂದ್ರೆ, ಫಸ್ಟು ನನ್ನ ಫೇಸ್ನ ಕ್ಲೆನ್ಸ್ ಮಾಡ್ಕೊತೀನಿ. ಸ್ವಲ್ಪ ಆದ್ರೆ ಸಾಕು ನೋಡಿ, ಇಷ್ಟು ತಗೊಂಡಿದ್ದೀನಿ, ಸ್ವಲ್ಪ ಆದ್ರೆ ಸಾಕು. ಸೊ ಇವಾಗ ಫೇಸ್ನ ಕ್ಲೆನ್ಸ್ ಮಾಡ್ಕೊಳ್ಳೋಣ.
ಸೊ ಯಾವುದೇ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋ ಬಿಫೋರು ಫೇಸ್ನ ಕ್ಲೆನ್ಸ್ ಮಾಡ್ಕೊಳೋದು ತುಂಬ ಬೆಸ್ಟು. ಫೇಸ್ನ ಸೋಪಿಂದ ವಾಶ್ ಮಾಡಿಕೊಂಡು ಏನೇ ಬಂದ್ರೂ ಕೂಡ ಏನಾಗತ್ತೆ ಅಂತಂದರೆ ಫೇಸಲ್ಲಿ ಡಸ್ಟು ಇದ್ದೇ ಇರುತ್ತೆ. ಸೊ ಈ ಥರ ಕ್ಲೆನ್ಸಿಂಗ್ ಮಿಲ್ಕ್ ಯೂಸ್ ಮಾಡೋದು ತುಂಬಾ ಗುಡ್ ಹ್ಯಾಬಿಟ್ ಅಂತ ಹೇಳ್ತೀನಿ. ಸೊ ನಾನು ನನ್ನ ಫೇಸ್ನ ಕ್ಲೆನ್ಸ್ ಮಾಡ್ಕೊತಿದ್ದೀನಿ. ಈ ಒಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಸೊ ಇದನ್ನು ಹುಡುಗರು ಹುಡುಗಿರು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾನು ಸ್ವಲ್ಪ ವಾಟರ್ನ ಮಿಕ್ಸ್ ಮಾಡ್ತೀನಿ, ಒಂದು ಸ್ವಲ್ಪ ಡ್ರಾಪ್ಸ್ ಅಷ್ಟೇ. ಎಸ್, ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ, ಇವಾಗ ನಾನು ಹೇಳ್ದೆ ಅಲ್ವಾ, Every Youth natural chocolate and cherry ಸ್ಕ್ರಬ್ನ use ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಟ್ಯಾನ್ ರಿಮೂವರ್ ಸ್ಕ್ರಬ್ ಆಗಿದೆ. ಸೊ ಎಲ್ರಿಗೂ ತುಂಬ ಯೂಸ್ ಆಗತ್ತೆ. ಏನು ಅಂದರೆ ಇದನ್ನು ಹುಡುಗಿರು ಮತ್ತು ಹುಡುಗರು ಇಬ್ಬರು ಕೂಡ ಯೂಸ್ ಮಾಡ್ಬೋದು. ಸೊ ಇವಾಗ ಈ ಒಂದು ಸ್ಕ್ರಬ್ನ ಹಚ್ಕೊಳ್ಳೋಣ ನೋಡಿ. ಇದನ್ನು ನೀವು ಬ್ರಷಲ್ಲಿ ಕೂಡ ಹಚ್ಬೋದು, ಹಾಗೆ ಏನಪ್ಪ ಅಂತಂದರೆ ನಿಮ್ಮ ಫಿಂಗರಿಂದ ಕೂಡ ಹಚ್ಕೊಬೋದು. ಸೊ ಏನಪ್ಪ ಅಂದರೆ ಒಂದು ನೀವು ನೆನ್ಪಿಟ್ಕೊಬೇಕು, ಯಾವಾಗಲೂ ಸ್ಕ್ರಬ್ಬೇ ಆಗಲಿ ಅಥವಾ ಯಾವುದೇ ಒಂದು ಫೇಸ್ ಪ್ಯಾಕ್ ಆಗಲಿ ಏನೇ ಆಗಲಿ ಹಚ್ಚಬೇಕಾದ್ರೆ ಪ್ಲೀಸ್ ನಿಮ್ಮ ಐಸ್ ಏರಿಯಾ ಅಂದರೆ ನಿಮ್ಮ ಕಣ್ಣಿನ ಸುತ್ತ ಹಚ್ಚದೇ ಇರೋ ಹಾಗೆ ನೀವು ನೋಡ್ಕೊಬೇಕು, ತಾಗಬಾರ್ದು ಯಾವುದೇ ಕಾರಣಕ್ಕೂ. ಸೊ ಇದು ನೀವು ಮೈಂಡಲ್ಲಿ ಇಟ್ಕೊಬೇಕಾಗತ್ತೆ. ನೀಟಾಗಿ ಹಚ್ಚೋಣ. ಈ ಥರ ಫಿಂಗರಿಂದ ನಾವು ಮಸಾಜ್ ಮಾಡಬೇಕು. ಯಾವಾಗಲೂ ನಿಮ್ಮ ಐಸ್ ಏರಿಯಾ ಹಾಗೆ ಮೌತ್ ಏನಿರುತ್ತೋ ಅಲ್ಲಿ ಹೋಗದೆ ಇರೋ ಹಾಗೆ ನೋಡ್ಕೊಬೇಕು. ಸೊ ನೋಡಿ, ಈ ಥರ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ನೀವು ಮಸಾಜ್ ಮಾಡಬೇಕಾಗತ್ತೆ.
ಫೇಸ್ನ ವಾಶ್ ಮಾಡ್ಕೊಬೇಕು. ಫೇಸ್ ವಾಶ್ ಅಂದರೆ ಡೈರೆಕ್ಟಾಗಿ ಫೇಸ್ನ ವಾಶ್ ಮಾಡಬಾರ್ದು. ಸೊ ಏನು ಮಾಡಬೇಕು ಅಂತಂದರೆ, ಒಂದು ಕಾಟನ್ ಆಗಿರ್ಬೋದು, ಅಂದರೆ ಕಾಟನ್ನಿಂದ ನೀರನ್ನ ಸ್ವಲ್ಪ ಅದ್ಬಿಟ್ಟು ನಿಧಾನವಾಗಿ ಹೀಗೆ ಒರೆಸ್ಕೊಬೇಕು. ಕೆಲವ್ರು ಏನು ಮಾಡ್ತಾರೆ, ಮುಖನ ವಾಶ್ ಮಾಡಿಬಿಡ್ತಾರೆ, ನೀರಲ್ಲಿ ತೊಳಿತಾರೆ. ಆ ಥರ ಮಾಡಬಾರ್ದು. ಈ ಥರದ ಒಂದು ಅಂದರೆ ಈ ಥರದ್ದೊಂದು ಯೂಸ್ ಮಾಡು ಕೂಡ ನೀವು ಫೇಸ್ನ ಒರೆಸ್ಕೊಬೋದು. ಇಲ್ಲ ಅಂದರೆ ಒಂದು ಸ್ಮೂತಾಗಿರುವಂತಹ ಕಾಟನ್ ಬಟ್ಟೆ ಏನಿರುತ್ತಲ್ಲ, ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಸುಮ್ಮನೆ ನೀವು ಕಾಟನ್ ಬಟ್ಟೆಯಲ್ಲಿ ಹಿಂಗೆ ಒರೆಸಿದ್ರೆ ಅದು ಹೋಗೋದಿಲ್ಲ. ಏನು ಮಾಡಬೇಕು ಅಂದರೆ ಸ್ವಲ್ಪ ವೆಟ್ ಮಾಡ್ಕೊಬೇಕಾಗತ್ತೆ. ಅಂದರೆ ನೀರಲ್ಲಿ ಅದ್ಬಿಟ್ಟು ನೀರನ್ನ ಸ್ವಲ್ಪ ಹಿಂಡಿ ಆ ನಂತರ ನೀವು ಒರೆಸ್ಕೊಂಡ್ರೆ ಬೆಸ್ಟ್. ಒರೆಸ್ಕೊಂಡಾದ ನಂತರ ನೀವೇನು ಮಾಡಿ ಅಂತಂದರೆ ಒಂದು ಮಾಯ್ಶ್ಚರೈಸರ್ನ ಹಚ್ಕೊಬೇಕಾಗತ್ತೆ. ಸೊ ನಾನಿಲ್ಲಿ ಯೂಸ್ ಮಾಡ್ತಾ ಇರೋ ಮಾಯ್ಶ್ಚರೈಸರ್ ಬಂದ್ಬಿಟ್ಟು ಪಾಂಡ್ಸ್ ಬ್ರ್ಯಾಂಡ್ ಅವ್ರದ್ದು, ಅಂದರೆ Pond's light moisturiser non oily fresh feel ಅಂತೇಳಿ, so for soft glowing skin ಅಂತ. ಎಷ್ಟಿದೆ? ಫಿಫ್ಟಿ ಟೂ ರುಪೀಸ್ ಇದೆ. ಸೊ ಇದು ಕೂಡ ಆಲ್ ಸ್ಕಿನ್ ಟೈಪ್ಸ್ ಅವರಿಗೆ ಯೂಸ್ ಆಗತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ಈ ಒಂದು ಮಾಯ್ಶ್ಚರೈಸರ್ನ ನಾವು ಹಚ್ಕೊಬೇಕಾಗತ್ತೆ. ಸೊ ಈ ಮಾಯ್ಶ್ಚರೈಸರ್ ಕೂಡ ನಾನು ಹಚ್ಕೊತೀನಿ. ಇದಿನ್ನೂ ಓಪನ್ ಮಾಡಿಲ್ಲ, ಹೊಸ್ತು ತಂದಿರೋದು. ಸೊ ಹಾಗಾಗಿ ಇವಾಗ ಓಪನ್ ಮಾಡಿ ಹಚ್ತೀನಿ. ಸೊ ಈ ಒಂದು ಪ್ರಾಡಕ್ಟ್ ನನಗೆ ಸಿಕ್ಕಾಪಟ್ಟೆ ಫೇವ್ರೇಟು. ನೋಡಿ ಎಷ್ಟು ನೀಟಾಗಿ, ಎಸ್, ಎಷ್ಟು ನೀಟಾಗಿ ಅಂದರೆ ಪ್ಯಾಕ್ ಮಾಡಿದ್ದಾರೆ ಅಂದರೆ, ಸೊ ವೈಟ್ ಕಲರಲ್ಲಿದೆ. ಜಸ್ಟ್ ಸ್ವಲ್ಪ ತಗೊಂಡು ಹಚ್ಕೊಂಡ್ರೆ ಆಯಿತು. ಇಷ್ಟಾದರೆ ಸಾಕು, ಸ್ವಲ್ಪನೇ ಸಾಕು. ಸೊ ಜಸ್ಟ್ ಹಿಂಗೆ ಮಾಡ್ಕೊಳ್ಳಿ, ಯಾಕೆಂದರೆ ಯಾವುದೇ ರೀತಿಯ ಪ್ರಾಡಕ್ಟ್ ಹಾಕಿದಾಗ ಫೇಸು ಡ್ರೈ ಆಗಿರುತ್ತಲ್ವ, ಸೊ ಮಾಯ್ಶ್ಚರೈಸರ್ ಹಚ್ಚಿದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಮಾಯ್ಶ್ಚರೈಸರ್ ಹಚ್ತೀವಿ, ಮಾಯ್ಶ್ಚರೈಸ್ ಆಗತ್ತೆ ನಮ್ಮ ಫೇಸ್ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಪ್ರಾಡಕ್ಟ್ ಬಗ್ಗೆ ನಾನು ನಿಮಗೆ ರಿವ್ಯೂ ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೋ ತನಕ ಪೇಷನ್ಸಿಂದ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ thank you so much and love you all.